ಸೊ ಫ್ರೆಂಡ್ಸ್, ಇಲ್ಲಿವರೆಗೂ ಚಂದಮಾಮ ಟೀಮ್ದ ಇಂಟರ್ವ್ಯೂ ಇಂಟರ್ವ್ಯೂ ಆಯಿತು. ಎಲ್ಲರ ಜೊತೆ ಮಾತಾಡಿದ್ವಿ. ಸೊ ಎಲ್ಲರ ಬಗ್ಗೆ ತಿಳ್ಕೊಂಡ್ವಿ. ಇಲ್ಲಿ ಎಷ್ಟು ಜನ ಇದ್ದಾರೆ. ಇವಾಗ ಚಂದಮಾಮ ಸಿನಿಮಾದು ಪೋಸ್ಟರ್ ಲಾಂಚ್. ಸೊ ಆ ಪೋಸ್ಟರ್ ಲಾಂಚ್ ಯಾರು ಮಾಡ್ತಿದ್ದಾರೆ? ನಮ್ಮ Afzal sir. Sir Afzal sir ಕಡೆಯಿಂದ ಚಂದಮಾಮದ ಒಂದು ಪೋಸ್ಟರ್ ಲಾಂಚ್ ಮಾಡ್ತಿದ್ದೀವಿ. ಬನ್ನಿ ಸರ್, ಮುಂದೆ ಬನ್ನಿ.
ನಮ್ಮ ಚಂದಮಾಮ ಚಿತ್ರದ ಪೋಸ್ಟರು ಈಗಾಗಲೇ ಒಂದು ಸಣ್ಣ ಪೂಜೆಯಿಂದ ನಮ್ಮ ವಿಜಯ್ ಸಾರು ಲಾಂಚ್ ಮಾಡಿದ್ದಾರೆ. ಸೊ ಆಯುಕ್ತ ಟಿ ವಿ ಮತ್ತು ನಮ್ಮ ಇತರೆ ಸ್ನೇಹಿತರಿಗೆ ತಲುಪಲಿ ಅಂತ ನಾನು ಕೂಡ ನಮ್ಮ ನನ್ನ ನಮ್ಮ ಚಿತ್ರದ್ದೇ ನಾನು ಡೈರೆಕ್ಟ್ರು. ಸೊ ಪೋಸ್ಟರ್ ಲಾಂಚ್ ಮಾಡ್ತೀವಿ, ನೋಡಿ, ಹಾರೈಸಿ ಮತ್ತು ಶೇರ್ ಮಾಡಿ. Thank you.
ಇವಾಗ ಹಾಗೆ ಇನ್ನೊಂದು ಪೋಸ್ಟ್ರು ಕೂಡ ಇದೆ, ಎರಡನೇ ಪೋಸ್ಟ್ರು, ಅದನ್ನು ಕೂಡ ರಿವೀಲ್ ಮಾಡಬೇಕಂತ ಡೈರೆಕ್ಟರ್ನ ಕೇಳ್ಕೊತೀನಿ. ಅದು ಕೂಡ ನಮ್ಮ ಅಫ್ಜಲ್ ಸೂಪರ್ ಸ್ಟಾರ್ ಅವರೇ ಮಾಡ್ತಿದ್ದಾರೆ. ಚಪ್ಪಾಳೆ ಬರಲಿ, ಪೋಸ್ಟರ್ ಲಾಂಚ್ ಆಗ್ತಿದೆ, ಸೊ ಚಪ್ಪಾಳೆ ಬರಲಿ. ಇದು ಎರಡನೇ ಪೋಸ್ಟರ್ ಚಂದಮಾಮ ಸಿನಿಮಾದು. ಸೊ ಎಲ್ಲರೂ ಬನ್ನಿ, ಮುಂದೆ ಬನ್ನಿ, ಒಂದು ಫೋಟೋ ಪೋಸ್ಟ್ ಕೊಡಿ, ಬನ್ನಿ. ಸೊ ಇಷ್ಟೊಂದು ಎಲ್ ಒಳ್ಳೆ ಯಶಸ್ವಿಯಾದ ಇಂಟರ್ವ್ಯೂನ ಮಾಡಿಕೊಟ್ಟಿದ್ದಂಥ ಆಯುಕ್ತ ಟಿ ವಿ ಅವ್ರಿಗೆ ತುಂಬ thanks. ಹಾಗೆ ಇಲ್ಲಿ ಬಂದಂಥ ಎಲ್ಲ ನನ್ನ ಸ್ನೇಹಿತರಿಗೆ ತುಂಬ thanks. Cinema ಚೆನ್ನಾಗಿ ಹೋಗಲಿ, ಓಡಲಿ, ಎಲ್ಲರೂ ಎಲ್ಲರದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಹೀರೋ ಹೀರೋಯಿನ್ ಒಂದು ಪೋಸ್. ಹಾಗೆ ಪ್ರೊಡ್ಯೂಸರ್ಸ್ ಆದ ತ್ರಿವೇಣಿ ಗಾಂಧಿ, ಸತೀಶ್ ಎಚ್ ಮಾರ್ಕೆಟ್ ಹಾಗೂ ಅಸ್ಲಾಂ ಖಾನ್ ಅವ್ರಿಗೆ ತುಂಬ thanks. ಹಾಗೆ ಡೈರೆಕ್ಟರ್ ಮಧು ವೈಜಿಹಳ್ಳಿ ಮಧು ವೈಜಿಹಳ್ಳಿ ಅವ್ರಿಗೆ, ನಿಮ್ಮ ಹೆಡಗುಂಡಹಳ್ಳಿ ಅದೇ ಬರುತ್ತೆ ಸರ್, ಮಧು ವೈಜಿಹಳ್ಳಿ ಒಂದೆರಡು ಮಾತು ನಿಮ್ಮ ಕಡೆಯಿಂದ. ಹಾಗೆ ಎಲ್ಲರೂ ಟೀಮ್ ಒಂದೊಂದು ಎರಡು ಮಾತು ಮಾತಾಡಿ ಮುಗಿಸೋಣ ಕಾರ್ಯಕ್ರಮ. Thank you.
ವಿಶ್ ಮಾಡಿ, ಆಲ್ the best ಹೇಳಿ.
ಸೊ ಎಲ್ಲರಿಗೂ ಆಲ್ the best. So ತುಂಬ ಖುಷಿ ಆಯಿತು ನೀವೆಲ್ಲ ಈ ದಿನ ಇಲ್ಲಿ ಇಲ್ಲಿ ಎಲ್ಲ ಈ ದಿನ ನೀವೆಲ್ಲ ಇಲ್ಲಿ ಸೇರಿಕೊಂಡು ಪ್ರೋಗ್ರಾಮ್ಗೆ ಬಂದದ್ದಕ್ಕೆ. ಸೊ ಎರಡನೇದಾಗಿ ಏನಂತಂದರೆ, ಇಲ್ಲಿ ಮತ್ತೊಮ್ಮೆ ನಾವು ಪೋಸ್ಟರನ್ನು ಲಾಂಚ್ ಮಾಡಿದ್ವಿ ಅಫ್ಜಲ್ ಸರ್ ಕಡೆಯಿಂದ. ಸೊ ಅದೊಂದು ಖುಷಿ ಇದೆ. ಮತ್ತೊಂದು ಏನು ಫೈನಲ್ ಆಗಿ ಫೈನಲಾಗಿ ಹೇಳೋದಾದರೆ, ಒಂದು ಒಳ್ಳೆ ಸಿನಿಮಾ ಖಂಡಿತ ಕನ್ನಡ ಜನತೆಗೆ ಮತ್ತು ಇಂಡಸ್ಟ್ರಿಗೆ ಒಂದು ಕೊಡೋ ಪ್ರಯತ್ನ ಖಂಡಿತ ಮಾಡಿದ್ದೀವಿ. ಸೊ ಖಂಡಿತ ಎಲ್ಲ ಕನ್ನಡದ ಕನ್ನಡಿಗರು ಜನತೆ ಸೊ ನಮ್ಮ ಈ ಚಂದಮಾಮ ಸಿನಿಮಾನ ನೋಡಿ ದಯವಿಟ್ಟು ನಮ್ಮಂಥ ಹೊಸಬರಿಗೆ ಆಶೀರ್ವದಿಸಿ. ಸೊ ನಿಮ್ಮ ಆಶೀರ್ವಾದನೇ ಸೊ ಮುಂದೆ ಮುಂದೆ ನಮಗೆ ಇನ್ನೊಂದು ಒಳ್ಳೊಳ್ಳೆ ಸಿನಿಮಾ ಮಾಡಲಿಕ್ಕೆ ಒಂದು ಎನರ್ಜಿ ಬರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತೊಂದು ವಿಷಯ ಹೇಳೋದಾದರೆ, ನನ್ನ ಊರು ನನ್ನ ಊರು ಎಡಗೊಂಡನಹಳ್ಳಿ, ವೈ ಜಿ ಹಳ್ಳಿ. ಆ್ಯಕ್ಚುಲಿ ನನ್ನ ಊರಿನ ಜನ ನನಗೆ ಈ ಸಿನಿಮಾಗೆ ಮತ್ತು ನನಗೆ ನನ್ನ ಎಲ್ಲ ರೀತಿಯಲ್ಲೂ ತುಂಬ ವರ್ಷಗಳಿಂದ ನನಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನನ್ನ ಊರಿನ ಎಲ್ಲ ಜನರ ಒಂದು ಆಶೀರ್ವಾದ ಖಂಡಿತ ಈ ಸಿನಿಮಾ ಮೇಲೆ ಇದೆ. ಮತ್ತು ಮತ್ತು ಇನ್ನೊಂದಷ್ಟು ಆಶೀರ್ವಾದ ಮಾಡಿ ಮತ್ತು ನನಗೆ ಈ ಸಿನಿಮಾಗೆ ಒಂದು ಇನ್ನೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲರಿಗೂ ನಾನೊಂದು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. So thank you.
ಈ ನಮ್ಮ ಚಂದಮಾಮ ಸಿನಿಮಾವು ಅತಿ ಶೀಘ್ರದಲ್ಲಿ ಚಿತ್ರೀಕರಣ ಸಂಪೂರ್ಣಗೊಂಡು ತೆರೆಗೆ ಬರಲಿದೆ. ದಯವಿಟ್ಟು ಎಲ್ಲರೂ ಕಾತುರದಿಂದ ಕಾಯ್ತಾ ಈ ಒಂದು ಒಳ್ಳೆಯ ಕಂಟೆಂಟ್ ಇರೋ ಸಿನಿಮಾನ ವೀಕ್ಷಿಸಬೇಕು, ನಮ್ಮನ್ನೆಲ್ಲ ಆಶೀರ್ವದಿಸಬೇಕು, ಚಿತ್ರತಂಡವನ್ನು ಆಶೀರ್ವದಿಸಿ ಪ್ರೋತ್ಸಾಹಿಸಬೇಕು ಅಂತ ಎಲ್ಲರಲ್ಲೂ ಕಳಕಳಿಯ ವಿನಂತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಮೊದಲಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನಮ್ಮ ತಂಡದಿಂದ ಓಕೆ ನಮ್ಮ ತಂಡದಿಂದ ಎಲ್ಲರಿಗೂ ಆಲ್ the best ಹೇಳ್ತಾ.
All the best.
ಆ, ಚಂದಮಾಮ ತಂಡದ ಎಲ್ಲ ಸದಸ್ಯರಿಗೂ, ನಿರ್ದೇಶಕರಿಗೂ, ಆ, ಎಲ್ಲ ಸಹ ಕಲಾವಿದರಿಗೂ, ಅಫ್ಜಲ್ ಸರ್ ನಿಮಗೂ ವಿಶ್ ಹೇಳ್ತಾ ಆಲ್ the best. ಇಡೀ ಚಿತ್ರ ಆ, ಅತಿ ಶೀಘ್ರದಲ್ಲಿ ಸಂಪೂರ್ಣಗೊಂಡು ತೆರೆ ಮೇಲೆ ಬರುತ್ತೆ. ಆ, ಎಲ್ಲ ಚಿತ್ರರಸಿಕರು ಈ ಚಿತ್ರವನ್ನು ನೋಡಿ ಹರಸಿ ನಮ್ಮಂಥ ಹೊಸ ಕಲಾವಿದರನ್ನ ಆಶೀರ್ವದಿಸಿ ಬೆಳೆಸಬೇಕಾಗಿ ಕೇಳ್ಕೊತೀನಿ. Thank you.
ಮೊದಲನೇದಾಗಿ ಎಲ್ರಿಗೂ ಹ್ಯಾಪಿ ಕ್ರಿಸ್ಮಸ್. ಒಂದು ಅವಕಾಶ ಕೊಟ್ಟಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀವಿ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ. ಸೊ ಎಲ್ಲ ನೋಡಿ ಆ ಹಾರ್ಡ್ ವರ್ಕ್ ನೀವು ನೋಡಿದ್ರೆ ಮಾತ್ರ ಫಿಲಮ್ ನಡೆಯೋದು ಅದೇ. ಸೊ ನಿಮ್ಮಿಂದನೇ ಇರೋದು ಮೂವಿ. ಸೊ ಎಲ್ಲರೂ ಅಷ್ಟೇ, ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ. So thank you.
ಸೊ ಎಲ್ಲರಿಗೂ ನಮಸ್ಕಾರ, ಹ್ಯಾಪಿ ಕ್ರಿಸ್ಮಸ್. ನಮ್ಮ ಈ ಚಂದಮಾಮ ಚಿತ್ರದ ಪೋಸ್ಟರ್ ಮತ್ತು ಹೆಸರಾಂತ ನಟರು ಒಂದು ಸ್ಪೆಷಲ್ ಪೋಸ್ಟರ್ನ ಅನಾವರಣ ಮಾಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ. ಹೀಗಾಗಿ ನಾವು ಇವತ್ತು ನಮ್ಮ ಸಾರ್ ಜೊತೆ ಮತ್ತು ನಾವು ಇಡೀ ತಂಡ ಸೇರಿ ಎರಡು ಪೋಸ್ಟರ್ನ ಬಿಡುಗಡೆ ಮಾಡಿದ್ದೀವಿ. ಇನ್ನು ಶೂಟಿಂಗ್ ಆಗ್ತಾ ಕಂಪ್ಲೀಟ್ ಆಗಿದ ತಕ್ಷಣ ಪ್ರ ಥರ ಥರ ಪೋಸ್ಟ್ಗಳಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಸೊ ಸದ್ಯಕ್ಕೆ ಅಲ್ಲಿವರೆಗೂ ಆಯುಕ್ತ ಟಿ ವಿನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅವರ ಬೆಂಬಲನ ನಾವು ಮರೆಯೋದಿಲ್ಲ. ಮತ್ತು ಇತರೆ ಪ್ರಚಾರ ಮಾಧ್ಯಮಗಳ ಮುಖಾಂತರನೂ ಚಂದಮಾಮ ನಿಮ್ಮಲ್ಲಿ ನಾವು ಪ್ರಚಾರ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾ ಇರ್ತೀವಿ. ಅಲ್ಲಿವರೆಗೂ ಆಯುಕ್ತ ಟಿ ವಿ ಮತ್ತು ನಮ್ಮ ಚಂದಮಾಮ ಚಿತ್ರ ತಂಡಕ್ಕೆ ನಿಮ್ಮ ಸಹಕಾರ, ಪ್ರೋತ್ಸಾಹ ಇರಲಿ. Thank you.
So ಎಲ್ರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಸೊ ನಮ್ಮ ಚಂದ್ರಮಾಮ ಚಿತ್ರತಂಡದ ಪೋಸ್ಟರ್ ಇವಾಗ ಬಿಡುಗಡೆಯಾಗಿದೆ. ಸೊ ದಯವಿಟ್ಟು ಎಲ್ಲರೂ ಪೋಸ್ಟರ್ನ ಶೇರ್ ಮಾಡಿ. ಸೊ ಆಯುಕ್ತ ಟಿ ವಿಗೆ ಧನ್ಯವಾದ ಹೇಳ್ತಾ, ಹಂಗೆ ನಮಗೆ ಇಷ್ಟೊತ್ತು ಆ್ಯಂಕ್ರಿಂಗ್ ಮಾಡಿಕೊಟ್ಟಂಥ ನಮ್ಮವ್ರಿಗೂ thanks ಅಂತ ಹೇಳ್ತಾ, ಸೊ ದಯವಿಟ್ಟು ಸಿನಿಮಾ ಮುಂದಿನ ವರ್ಷ ರಿಲೀಸ್ ಆಗುತ್ತೆ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಪೈರಸಿನ ಸ್ಟಾಪ್ ಮಾಡಿ. ಸೊ ನಮ್ಮ ಹೊಸಬ್ರನ್ನ ಬೆಳೆಸಿ, ಹೊಸಬ್ರಿಗೆ ಅವಕಾಶ ಕೊಡಿ. ಎಲ್ರಿಗೂ thank you, ಧನ್ಯವಾದಗಳು.
ಸೊ thank so ಇಡೀ ಚಂದಮಾಮ ಟೀಮ್ಗೆ ಆಲ್ the best. So ಸ್ವಲ್ಪ ಜನ ಎಮೋಷ್ನಲ್ ಆದರು, ಸ್ವಲ್ಪ ಜನಕ್ಕೆ ಮಾತು ಬಂದಿಲ್ಲ, ಏನಕ್ಕಂದ್ರೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾರೆ. ಸೊ ಸಿನಿಮಾ ಥಿಯೇಟ್ರಿಗೆ ಬರುತ್ತೆ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕು, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತೀನಿ. ಹಾಗೆ ನಿನ್ನೆ ಪೋಸ್ಟರ್ ಲಾಂಚ್ ಮಾಡೋಂಥ ವಿಜಯ್ ಸರ್ಗೂ thank you, ಇವಾಗ ಅಫ್ಜಲ್ ಸರ್ಗೂ thank you. So ಹಾಂ ನಮ್ಮದೇ ಆದ ಕ ಚಂದಮಾಮ ಸಿನಿಮಾದ ಮ್ಯಾಗ್ಝಿನ್ ಲಾಂಚ್ ಆಗುತ್ತೆ. ಸೊ ಅದು ಆಯುಕ್ತ ಟಿ ವಿ ಪ್ರೋ ಅವ್ರ ಇದರಲ್ಲೇ ಮಾಡ್ತೀವಿ ಜನವರಿಯಲ್ಲಿ. ಸೊ ಆಯುಕ್ತ ಟಿ ವಿನೇ ನಮ್ಗೆ ಇನ್ನೂ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀನಿ. Mahesh sir, thank you so much, ಇಷ್ಟೊತ್ತು ನಮ್ಮ ಜೊತೇಲಿ ಇದ್ದು ಫುಲ್ ಪೇಷನ್ಸ್ ಆಗಿ ನಮ್ಮ ಇಂಟರ್ವ್ಯೂನ ಮಾಡಿಕೊಟ್ಟಿದ್ದಕ್ಕೆ ತುಂಬ thank you. And team ಎಲ್ಲರಿಗೂ thank you ಇಲ್ಲಿ ಬಂದಿದ್ದಕ್ಕೆ. ನಿಮ್ಮ ಸಿನಿಮಾಗೆ ಶುಭವಾಗಲಿ. Thank you.